अरे अली, वो तीन आदमी का जो फोटो दिखाया था ना, उन तीनों को पकड़ के लाना।
हाँ। अरे उन तीनों को क्या, उन तीनों के मुर्दे लेकर आऊंगा।
अरे मारना नहीं मेरे बाप, जिंदा लाना, जिंदा। <laughs> ಹೆಂಗ ಅವ್ನು ನೋಡ್ದ, ಹಿಂಗ ಆರಡಿ, ಹಿಂಗ ಮೂರಡಿ.
ದುಬೈಯಿಂದ ದುಡ್ಡು ತರಿಸ್ಕೊಳ್ಳೋದು, ಟೆರರಿಸ್ಟ್ ಕೆಲಸ ಮಾಡಿಸಿ ದೇಶಕ್ಕೆ ದ್ರೋಹ ಮಾಡೋದು, ಗಂಡನೇ ಹೆಂಡತಿನ ಕಿಡ್ನಾಪ್ ಮಾಡೋದು, ಇದೆಲ್ಲ ನಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಕುತ್ಕೊಳ್ಳಿ.
ನಮಸ್ಕಾರ ಸರ್.
ಕುತ್ಕೋ ಕುತ್ಕೋ.
Sit down. Sir, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್.
ಏನ್ರಿ ಸಮಥಿಂಗ ಲಂಚ ಕೊಡ್ತೀರೇನ್ರಿ? ಇದೇನ್ ಪೆಟ್ಟಿ ಕೇಸ?
ಸಾರ್, ಪೆಟ್ಟಿ ಕೇಸ್ ಅಲ್ಲ ಸಾರ್, ನಮ್ಮ ಟೋಟಲ್ ಡೀಲ್ ಅಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೌದು ಸರ್. ಟ್ವೆಂಟಿ ಫೈವ್ ಪರ್ಸೆಂಟಾ? ಏನ್ ತಿಳ್ಕೊಂಡಿದ್ದೀರಾ? ಸುಬ್ಬಯ್ಯ ಇನ್ಸ್ಪೆಕ್ಟರ್ ಅಂದ್ರೆ ಮಿನಿಮಮ್ ಫಿಫ್ಟಿ ಫಿಫ್ಟಿ ಮಸ್ಕಾ ಚಸ್ಕಾ ಡೀಲ್ ಓಕೆ
ಸರ್. ನೀವು ಲಂಚ
three nought three super lotto lottery ಹೊಡೆದಿದೆ. ಸಾಧಾರಣವಾಗಿಂತ ಲಾಟ್ರಿ ಹೊಡೆಯೋದು ಸೌತೆಕಾಯಿ ಮಾರೋರ್ಗು ಪಾನಿಪುರಿ ಮಾರೋರ್ಗು. ಒಪ್ಕೋ, ನಿಂಗೂ ಒಂದ್ ಶೇರ್ ಕೊಡ್ತೀನಿ.
ಇಂಥ ಅನ್ಯಾಯ ದುಡ್ಡು ನನಗೆ ಬೇಕಾಗಿಲ್ಲ ಸರ್.
ನೋಡು, ಸ್ವಲ್ಪ ಯೋಚನೆ ಮಾಡು.
ಇಂಥ ಹೇಳ್ತಿನೋ ಕೆಲಸ ನಾನು ಮಾಡಲ್ಲ. ನಾನು ಬರ್ತೀನಿ. ನಮಸ್ಕಾರ.
ನಮಸ್ಕಾರ.
ಈ ಸೆಲ್ಯೂಟು ನಿಮ್ಗಲ್ಲ, ನಿಮ್ ಡ್ರೆಸ್ಗೆ. ನಿಮ್ಮಂಥವ್ರಿಂದಾನೇ ನಮ್ಮ ಡಿಪಾರ್ಟ್ಮೆಂಟ್ ಹಾಳಾಗಿರೋದು. ಮೊದಲು ಡ್ರೆಸ್ ಕಳ್ಸಿ ಹಾಕಿ.
ಏ ವಗಯ, ಅವತ್ತು ನಿಮ್ಮನ್ನ ಸ್ಟೇಷನ್ ಅಲ್ಲಿ ನೋಡಿದಾಗಲೇ ಅನ್ಕೊಂಡೆ ನೀವು ಭಾರಿ ಕೂಡ ಅಂತ.
ಸರ್, ಅವರು
ಇನ್ಎಕ್ಸ್ಪೀರಿಯನ್ಸ್ ಫೆಲೋ, ಬದುಕೋ ದಾರಿ ಗೊತ್ತಿಲ್ಲ. ಐದ್ ಜನ ಹೆಣ್ಮಕ್ಳಿದ್ರೆ ಗೊತ್ತಾಗ್ತಿತ್ತು ಬದುಕೋದು ಹೇಗೆ ಅಂತ.
ಹೋಗ್ಲಿ ಬಿಡಿ ಸರ್, ಇಷ್ಟೊತ್ತಲ್ಲಿ ತಾವೇನ್ ಕುಡಿತೀರಾ?
ಅಯ್ಯೋ ಸ್ವಾಮಿ, ಏನ್ ಕೊಟ್ರು ಕುಡಿತೀನಿ, ತುಂಬಾ ಬಾಯಾರಿಕೆ ಆಗ್ಬಿಟ್ಟಿದೆ.
ಸಾರ್, ವಿಸ್ಕಿ ತಗೊಳ್ಳಿ.
ಕೊಡಿ ಕೊಡಿ ಕೊಡಿ.
ಜಯ ಜೋಸೆಫ್ ಕಿಲಿಂಗ್ಟನ್, ಸಂಕೋಚ ಇಲ್ಲದೆ ಏನ್ ಬೇಕು ತಿನ್ನಿ.
Okay mother, Okay mother.
Ramya, have some more.
ನಾಣಿ ಹಿಡಿಯೋಕೆ ಬಾಕ್ಸು ಇಲ್ಲ, ಕಡಿಯೋಕೆ ಬೋನ್ ಇಲ್ಲ. ಅಯ್ಯೋ,
ಏನ್ ಬೇಕಂತೆ ಜಯ ಜೋಸೆಫ್ ಕಿಲಿಂಗ್ಟನ್ಗೆ?
ಇವ್ರಿಗೆ ಕಡಿಯಕ್ಕೇನೋ ಬೇಕಂತೆ. ಹೌದು, ಪೀಸು ಹೆಂಗೆ ಹೆಂಗೆ
ಕಡಿಯೋದಿಕ್ಕೆ ಎಳೆ ಸೌತೆಕಾಯಿ ಇದೆ. Pass it on please.
ಸೌತೆಕಾಯಿ ಖಾರ ಮಾತ್ರ ತಿನ್ನಲ್ಲ, ಭಜನೆ ಮಾತ್ರ ಮಾಡ್ತಾರೆ.
ಬನ್ನಿ ಜಯ ಜೋಸೆಫ್ ಕಿಲಿಂಗ್ಟನ್, ಪ್ರೇಯರ್ಗೆ ಹೋಗೋಣ ಬನ್ನಿ.
ಸಿಸ್ಟರ್, ಸೌತೆಕಾಯಿ. ಸೌತೆಕಾಯಿ ಇಟ್ಕೊಳ್ಳಿ.
ಎಷ್ಟು ದಿನ ಆಯ್ತು ಇದನ್ನೆಲ್ಲ ತಿಂದು.
ತಗೊಳ್ಳಿ.
ಯೋ ಯಾ ಆ ಆ ಕೋಳಿ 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 ನಾನು ಬೆಕ್ಕು ತಿಂತೀರಾ? ಸುಳ್ಳು ಬರ ಸುಳ್ಳು ಬರ ಹೇಳ್ತೀರಾ? ಮಾತಾಡಿದ್ದಾರೆ, ಪೊಲೀಸ್ನವರಿದ್ದಾರೆ, ನಿಮ್ ಕತೆ ಎಲ್ಲ ಹೇಳ್ಬಿಡ್ತೀನಿ.
ಬೇಡ, ನಿಮ್ಗೆ ಏನ್ ಬೇಕು?
ಮಟನ್
ಸರಿ ತರ್ತೀವಿ,
ತಂದು ಕೊಡ್ತೀವಿ.
ಮಾಂಸ
ಸರಿ
ತಂದು ಕೊಡ್ತೀವಿ. ಬನ್ನೂರ್ ಕುರಿನೇ ಕಳಿಸ್ಕೊಡ್ತೀನಿ.
ಈ ದೊಡ್ಡ ಪೀಸ್ ಚರ್ಬಿ ನಲ್ಲಿ
ಹ್ಮ್, ಅದನ್ನು
ತೊಡೆ ಮಾಂಸ, ತೊಡೆ ಮಾಂಸ.
ಅದನ್ನು ಕಳಿಸ್ತೀವಿ.
ತರ್ತೀವಿ.
ಅಣ್ಣ, ನಮ್ನ ಯಾರು ಗುರ್ತಿಡಿಯಲ್ಲ ತಾನೆ?
ನಮ್ಮನ್ನ ಯಾರ ಗುರ್ತಿಡಿತಾರೆ? ನಾನು ನೋಡು, ಅರ್ಧ ಕುರಿ ಅರ್ಧ ಕೋತಿ ತರ ಇದೀನಿ, ಯಾವನು ಗುರ್ತಿಡಿಯಲ್ಲ.
ಸ್ವಾಮಿ ನೋಡು, ಒಳ್ಳೆ ದೊಡ್ಡ ಪೊಲಿಟಿಷಿಯನ್ ಪೋಸ್ಟ್ ಹೊಡೆದಂಗೆ ಎಲ್ಲಿ ನೋಡಿದ್ರು ನಮ್ಗೆ ಪೋಸ್ಟ್ ಹೊಡೆದು ಹಾಕಿದಾರಲ್ಲೋ. ಇಲ್ಲಿ ನೋಡು, ಅಯ್ಯಯ್ಯೋ ಅಯ್ಯೋ, ತಪ್ಪಿಸ್ಕೊಳ್ಳೋಣ ಕಣೋ, ಯಾರಿಗೂ ಕಾಣಿಸ್ಕೊಳ್ಳೋದು ಬೇಡ.
ಅಣ್ಣ, ಹ್ಮ್ ಹ್ಮ್ ಹಾಕಿ.
ಅದು ಕೊಡಿ.
ಏನ್ ಸ್ವಾಮಿ, ನೀವು ಮಟನ್ ತಿಂತೀರಿ?
ಹ್ಮ್ ನಮ್ಗಲ್ಲ, ನಮ್ ದೊಡ್ಡಮ್ಮ ಪ್ರೆಗ್ನೆಂಟ್ ಆಗಿದ್ದಾಳೆ, ಅವಳು ಮಾಂಸ ತಿನ್ಬೇಕು ತಿನ್ಬೇಕು ಅಂತ ಬೈಸ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗಿದು ಜಯಮ್ಮ ಎಷ್ಟು ತಿಂತಾಳೆ?
ಎಷ್ಟು ಬೇಕು?
ಬಿಟ್ರೆ ಈ ಮಾರ್ಕೆಟೇ ನುಂಗ್ಬಿಡ್ತಾಳೆ.
ಒಂದಿಷ್ಟ ಹಾಕಿ ಹಾಕಿ, ಕುಯ್ಯೋದೇನ್ ಬೇಡ, ಹಂಗೆ ಹಾಕಿ.
ಆಯ್ತು.
ये वही लोग हैं, पकड़ो सालों को, पकड़ो, जाने मत दो।
ಬೇಗ ಓಡು, ಬೇಗ ಓಡು, ಅವನಲ್ಲಿ. ಅಯ್ಯೋ ಬಂದ್ರು. Welcome to Venus circus.
He is a cool guy.
ಅಣ್ಣ, ಜಯಮ್ಮನ್ಗೆ ಉದ್ದ ಮೀನ್ ತಗೊಂಡೋಗ್ ಕೊಡ್ಬೇಕಣ್ಣ.
ಹಿಂದೆ ಒಂದು ಅಟ್ಟಿಸ್ಕೊಂಡ್ ಬರ್ತಾ ಇದೆ, ಹಿಡ್ಕೊಡು.
ಹಾ, ಹಿಂದೆ ಬರ್ತಾ ಇರೋದು ಮೀನಲ್ಲ, ಮೊಸಳೆ. ಓಡಗು ಓಡಗಣ. ಅಯ್ಯೋ ಅಯ್ಯೋ, ಜಯಮ್ಮನ್ ಮಾಂಸ ಬಿದ್ದೋಯ್ತು.
ಏಯ್ ಅಯ್ಯೋ, ಅದನ್ನ ಬಿಡು, ಅದು ಹೋದ್ರು ಹೋಯ್ತು, ಬೇರೆ
ಅಯ್ಯೋ ಏನಪ್ಪ ಮಾಡೋದು?
ಬೇರೆ ಮಾಂಸ ತಗೊಂಡು
ತಗೋಬೋದು. ಬಾರೋ ಬಾರೋ ನನ್ನ ಮಗನೇ.
ಅಯ್ಯೋ ಜಯ ಕೊಟ್ಟಿಗೆ ಕೊಡ್ತಾಳೆ.
ಅಯ್ಯೋ, ಮಾಂಸ ಇಲ್ಲೇ ಇದೆಯಲ್ಲೋ, ಹಾಗೆ ಸುಮ್ನೆ ನಡ್ಕೊಂಡು ಹೋಗ್ಬಿಟ್ಟು ಅದನ್ನ ತಗೊಂಬಂದು ಇವನ್ ಬ್ಯಾಗಲ್ಲಿ ಹಾಕ್ಬಿಡು. ಏನಾಯ್ತು?
ಮಾಂಸ ಏನೋ ಇದೆ, ಪಕ್ಕದಲ್ಲೇ ಸಿಂಹ ಬೇರೆ ಇದೆಯಲ್ಲೋ.
ಅಯ್ಯ ನಿನ್ನ, ನಾವು ನೋಡ್ದೇ ಇರೋ ಸಿಂಹ ಏನು? ಎಷ್ಟೊಂದು ಸಿಂಹ ಇತ್ತು ಸರ್ಕಸ್ ಅಲ್ಲಿ.
ಅದು ಬೇರೆ ಇದು ಬೇರೆ.
ಆ ಸಿಂಹದ ಕಣ್ಣಲ್ಲಿ ಕಣ್ಣಿಟ್ ನೋಡಿದ್ರೆ ಸಿಂಹ ಎದರ್ ಬಿಡುತ್ತೆ ಅಂತ ಡೇವಿಡ್ ಅಂಕಲ್ ಹೇಳ್ತಿದ್ರು.
ಹೌದಾ? ಕಣ್ಣಲ್ಲಿ ಕಣ್ಣಿಟ್ಟು ತಾವೇ ತಂದ್ಬಿಡಿ ಹೋಗಿ.
ನಾನು ಹೋಗಲ್ಲ.
ಏ ನೀನೇ ಹೋಗಲ್ಲ, ನಿನಗೆ ನಾಲ್ಕು ಕಣ್ಣಿದೆ, ಎರಡು ಕಣ್ಣಿಂದ ಸಿಂಹ ನೋಡ್ಬೋದು, ಇನ್ನೆರಡು ಕಣ್ಣಿಂದ ಮಾಂಸ ತಗೋಬೋದು.
ಹ್ಮ್ ಹ್ಮ್ ಹೋಗೋಣ.
ಹೋಗೋ.
ಕಣ್ಣಲ್ಲಿ ಕಣ್ಣಿಟ್ ನೋಡು, ಅದಕ್ಕೆ ಹೆದರಿಕೆ ಆಗ್ತಾ ಇದ್ಯಾ?
ಅದಕ್ಕೆ ಹೆದರಿಕೆ ಆಗ್ತಿದೆಯೋ ಇಲ್ವೋ, ನನಗಂತೂ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತಿದೆ.
ಭಯ ಬೀಳ್ಬೇಡ.
ಹ್ಮ್
ರೈಟ್ ಅಲ್ಲಿ ನೋಡು, ಈಗ ಲೆಫ್ಟ್ ಅಲ್ಲಿ ನೋಡು, ಕೋಪವಾಗಿ ನೋಡು, ಗರ್ಜಿಸ್ ನೋಡು.
ಹಾಕ್ ಹಾಕ್ ಹಾಕ್.
ಸಿಂಹದ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕಂತೆ. ಐಡಿಯಾ ಅದು ಗಂಡ್ ಸಿಂಹ.
ಹಾ ಹಾ ಹಾ
ನೀನ್ ಸರ್ಕಸ್ ಅಲ್ಲಿ ಹೆಣ್ ಸಿಂಹಕ್ ಡಬ್ಬಿಂಗ್ ಕೊಡ್ತಿದ್ಯಲ್ಲ, ಅಲ್ಲಿ ನಿಂತ್ಕೊಂಡು ಹೆಣ್ ಸಿಂಹ ಹತ್ರ ಕೂಗು, ಗಂಡ್ ಸಿಂಹ ಬರುತ್ತೆ, ನಾನ್ ಲಬಕ್ಕಂತ ಎತ್ಕೊಂಡ್ಬಿಡ್ತೀನಿ ಮಾಂಸನ.
ಹಾ.
ಹ ಹೋಗೋ,
ಹೋಗಲ್ಲ.
ಹೋಗಣ್ಣ, ಇಲ್ಲಾಂದ್ರೆ ಜೈಮ ಕೈ ಬಾಬಾ ಬಿಡ್ತಾಳೆ. ಕೋಳಿ ತರ ಬೇಡ, ಸಿಂಹದ ತರ ಕೂಗೋಣ.
ಇನ್ನು ಸ್ವಲ್ಪ ಸೆಕ್ಸಿಯಾಗಿ ಕೂಗು.
ನೀವ್ ಯಾವಾಗ್ಲೂ ಅಲ್ಲಿಗೆ ಹೋದ್ರಿ?
ಅದ್ ಬಗುಳ್ದಾಗ ಚಿ ಗೊರ್ರ ಅಂದಾಗ
ಸಿಂಹ ಮೈ ಮೇಲ್ ಬಂದಾಗಾಯ್ತು.
ಕೆಳಗಿಳಿರು.
ನೀನೇ ಹೇಳಿಸ್ದೆ
ಹಾಕ್ತೀನಿ ನೋಡು.
ಇದು ಗಿಟ್ಟಲ್ಲ, ಹೋಗೋಣ.
ಅಣ್ಣ, ಒಂದ್ ಎಕ್ಸ್ಟ್ರಾರ್ಡಿನರಿ ಐಡಿಯಾ.
ಆ ತಾಮ್ರ ತಲೆಗೆ ಐಡಿಯಾ ಬಂತ,
ಈ ಪುಂಗಿನ ಆ ಸಿಂಹದ ಮುಂದೆ ಊದಿ ಆ ಸಿಂಹನ ಹಂಗೆ ಮಲಗಿಸಿ ಆ ಮಾಂಸ ಎತ್ಕೊಂಡ್ಬಿಡ್ತೀನಿ.
ತಗೊಂಬೋಗು.
ವರ್ಕೌಟ್ ಆಗುತ್ತಾ?
ಜಿ ಎಮ್ಗೆ ನಾವೇನು ಅಂತ ಉತ್ತರ ಕೊಡೋದು?
ಸುಮ್ಮನೆ ಸಿಕ್ಕಾಕೊಂಡ್ಬಿಟ್ಟಿಯವಳು.
ಅಣ್ಣ ಅಣ್ಣ
ಏನಪ್ಪಾ?
ನೋಡಣ್ಣ, ಮಾಂಸ ತಂದಿದ್ದೀನಿ.
ಆ ಮಾಂಸನ ನೀನ್ ನೋಡ್ದ್ಯಾ ಕಂದ?
ಇಲ್ಲ ಅಣ್ಣ, ನಿಮ್ಮಿಬ್ಬರಿಗೂ ಫಸ್ಟ್ ತೋರಿಸ್ಬೇಕು ಅಂತ ಓಡೋಡಿ ಬಂದೆ ಅಣ್ಣ.
ನಾವು ನೋಡಿದ್ವಿ ಕಂದ. ತನ್ನ ಅಮೋಘವಾದ ಕಣ್ಣನ್ನು ಒಂದ್ಸಲ ತೆರೆದು ಅದನ್ನ ನೋಡ್ಬಿಡು ಕಂದ.
ಆ, ಆ.